ಏನ್ ಬೆಲೆ ಕಟ್ಟಿದೆ ಈ ಸಲ?
7ರಿಂದ 8 ತನಕ, 8ರಿಂದ 9.
7ರಿಂದ 9. ಎಲ್ಲ ಟಗರು ಮರಿ.
ಎಲ್ಲ ಟ್ಯಾಕ್ಟ್ರ್ 4 ಹೆಣ್ಮರಿ.
ಹೌದಾ? ಏನೊಂದು 50 ಇದಾವ? ಒಂದ್ 50 ಇದಾವ ಸ್ನೇಹಿತರೆ. 7ರಿಂದ 9 ಸಾವಿರ ಒಂದಕ್ಕೆ ಟಗರು ಮರಿ.
ನಿಮಗೂ ನಮಗೂ ಬಹಳ ದೂರ ಐತೆ ಸುಮ್ಕಿರಿ.
ಏನ್ ವ್ಯಾಪಾರ ಡಲ್ ಅಲ್ವಾ?
ಸಣ್ಣದ ಹಿಡ್ಕೊಳ ದೊಡ್ಡ ಮರಿ ಹಿಡ್ಕೊಳೋದು ಅಣ್ಣ, ಆ ಮರಿ ಹಿಡ್ಕೊಳೋದು.
ಅಲ್ವಾ? ಶ್ರಾವಣ ಬೇರೆ ಅಲ್ವಾ? ಹೆಂಗು ಅಕ್ಕಿರಾಂಪುರ ಇದ್ದೇ ಇದೆಯಲ್ಲ ಬಿಡಿ. ಬೇಗ ಹೊಟ್ಟೋಗ್ಬೇಕು ನೀವು ಅಕ್ಕಿರಾಂಪುರಕ್ಕೆ. ಆಮೇಲೆ ಏನ್ ಬೆಲೆ ಕಟ್ಟಿರಿ ಈ ಸಲ?
ಎಲ್ಲ 8.5 9,000.
ಓಹೋ, ಏನ್ 4-5 ತಿಂಗಳು ಮರಿ ಅಲ್ವಾ?
4 ತಿಂಗಳು, 3.5 ತಿಂಗಳು, 4 ತಿಂಗಳು ಮರಿ.
ನೋಡವೆಲ್ಲ ಬಲ್ತಿದ್ದಾವೆ ಕಣ.
ಅದು ದೊಡ್ಡದೈತಲ್ಲ ಅದು, ಅದು ಒಂದು 5 ತಿಂಗಳು ಮರಿ ಅದು.
ಹ್ಮ್ ಹ್ಮ್ 5 ತಿಂಗಳಲ್ವಾ? ಬಲ್ತಿದಾವೆ, 4 ತಿಂಗಳ ಮೇಲೇನೆ ಇದೆ ಅಲ್ವಾ?
ಹ್ಞೂ, ಇನ್ನೂ ಹಲ್ಲು ಹಾಕಿಲ್ಲ ಅದು.
ಎಷ್ಟು? ಅಲ್ಲ ಹಾಕಿಲ್ವಾ? ಓ ಹೌದಲ್ವಾ?
ವರ್ಷ ತನಕ ಹಲ್ಲು ಹಾಕಲ್ಲ ಇದು.
ವರ್ಷಕ್ಕೆ ಎರಡಲ್ಲ ಅಲ್ವಾ?
ಹ್ಞೂ,
ಏನ್ ರೇಟ್ ಹೇಳಿದ್ದು?
8.5 9,000 ಅದು.
8.5 9.
ಅದು ಹಾಕಿರೋದೇ 12,000.
ಹಾ,
12,000 ಒಂದೇ ಒಂಟಿ ಹಾಕಿ.
ಹೌದಂತೆ 12,000 ಆಗ್ಲಿ ಬಿಡಿ. 8ರಿಂದ 12,000 ಹೇಳೋಣ ಅಲ್ವಾ? ಅದೊಂದು ಅಲ್ವಾ? 8ರಿಂದ 12,000 ಒಂದಕ್ಕೆ. ಏನ್ ಬೈರ್ಲಿಂಗ ಅವರು ಏನು ಮಾತಾಡ್ತಿಲ್ಲಪ್ಪ ಸಮಾಚಾರ?
ಇಲ್ಲ ಇಲ್ಲ ಇಲ್ಲ
ಯಾವ ಮಳೆ ಇದು?
ನಮಗೆ ಮಳೆನೇ ಅಂತ ಗೊತ್ತಿಲ್ಲ ಸ್ವಾಮಿ.
ಅಲ್ರಿ, ಮಣ್ಣಿನ ಫಲವತ್ತತೆ ಹೇಳ್ತಾರೆ, ಮಳೆ ಹೇಳಲ್ವಲ್ಲ ಇವರು.
ಚಿಕ್ಕ ಮಳೆ ಅಲ್ವಾ ಸ್ವಾಮಿ? ಚಿಕ್ಕ ಸ್ವಾಮಿ, ಚಿಕ್ಕ ಚಾ.
ರಾಗಿ ಹಾಕ್ಬೋದಾ?
ಹ್ಞೂ, ಚಿಕ್ಕ
ಮಳೆನೇ ಇಲ್ವಲ್ಲ ಈಗ.
ಬೀಳ ಕಡೆಗೆ ಬೀಳ್ತಾ ಐತೆ, ಬೀಳ್ ಕಡೆಗೆ ಇಲ್ಲ ಇಲ್ಲ.
ಹಾ, ಅದೇ ನಮ್ ಕಡೆ ಇಲ್ಲ, ನಮ್ ಕಡೆ ಇಲ್ಲ.
ಹ್ಞೂ, ರಾಗಿ ಹಾಕ್
ರಾಗಿ ಹಾಕ್ಬೋದಲ್ವಾ? ಏನ್ ಚೆಲ್ತೀರಾ ಒಟ್ಲಾಕ್ತೀರಾ?
ಒಟ್ಲಾಕರ್ ಒಟ್ಲಾಕ್ತಾರೆ, ಚೆಲ್ಲರ್ ಚೆಲ್ತಾವ್ರೆ.
ಹಾ ಹಾ, ಒಟ್ಲಾಕೋದಕ್ಕೆ ಆಳುಗಳು ಬೇಕು.
ಆಳುಗಳು
ಅಲ್ವಾ? ಚೆಲ್ಲದೆ ಈಸಿ ಅಲ್ವಾ?
ಚೆಲ್ಲೋದು ಈಸಿ
ಹಾಕದ್ ಹಾಕದು ಭೂಮಿಗೆ ಹಾಕ್ಬೇಕು, ಆಮೇಲೆ ಬಿಡ್ಬೇಕಷ್ಟೇ ಅಲ್ವನ್ರಿ?
ಆಯ್ತು. ಬರೋದು ಬರೋದು ಅವ ಸರಿ ಸರ್.
ಹಾ ಅಲ್ವಾ? ಯಾವ್ದಾರ ಸುತ್ತಮುತ್ತ ಹಬ್ಬ ಇದ್ರೆ ಪರವಾಗಿಲ್ಲ, ಯಾವ್ದು ಇಲ್ಲ ಅಂತ ಕಾಣುತ್ತೆ ಅಲ್ವಾ?
ಹ್ಞೂ, ಎಲ್ಲ ಶ್ರಾವಣ ನೋಡ್ರಿ ಇವಾಗ ವ್ಯಾಪಾರ.
ಹಾ ಹಾ, ಅದೇ.
ಶ್ರಾವಣ ಮಟನ್ ಜಾಸ್ತಿ ಶ್ರಾವಣ.
ಹ್ಮ್ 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 ಕರೆಕ್ಟ್. ಮುಂದೆ ಇನ್ನ 2-3 ತಿಂಗಳು ಎಲ್ಲ ಹಬ್ಬಗಳೇ ಅಲ್ವಾ? ಮಹಾಲಕ್ಷ್ಮಿ ಹಬ್ಬ, ಅವು ಇವು ಎಲ್ಲ ಹಬ್ಬಗಳೇ ಶುರು.
ಆಮೇಲೆ ಆರಾಮ?
ಹಾಂ, ಏನು ಸರ್, ಆರಾಮ್ ಸರ್?
ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದೆ ಸರ್.
ಮಗ ಓದ್ತವನ?
ಹಾಂ
ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ?
ಸರ್, ಇದು 9,000 ಹೇಳ್ತಾ ಇದ್ದೀವಿ ಸರ್.
9,000ನಾ? ವಾತ್ ಮರಿನಾ?
ಹಾಂ, ಓಕೆ.
ಹಂಗೆ ಹೇಳಿದ್ರೆ ಏನೋ ನೀನು ಈಗ ಹೇಳ್ದಲ್ಲ ಅದು ಒಪ್ಪಿದ್ದೀನಿ.
ಏನ್ ಬೆಲೆ ಕಟ್ಟಿದ್ದೀರಾ?
ಹಾ, ಒಂದಕ್ಕೆ 8.5 ಹೇಳ್ತಾ ಇದೀವಿ.
ಬೆಲೆ ಒಂದಕ್ಕೆ 8.5. ಟಗರು ಮರಿನಾ?
ಹಾ, ಟಗರು ಮರಿ, ಹೆಣ್ಮರಿನೂ ಅವೆ,
ಪಟ್ಲು ಮರಿ ಎಲ್ಲ ಎಲ್ಲ ಮಿಕ್ಸ್ ಇದಾವೆ.
ಎಲ್ಲ ಮಿಕ್ಸ್ ಇದಾವೆ.
ಏನ್ ವ್ಯಾಪಾರ ಡಲ್ ಅಂತಾರೆ, ನಿಜಾನಾ?
ಹ್ಞೂ, ಸಿಕ್ಕಾಪಟ್ಟೆ ಡಲ್ಲು, ಜನನೇ ಇಲ್ಲ ಇವತ್ತು.
ಹಾ, ಅದೇ ಶ್ರಾವಣ ಅಂತಾರಲ್ಲ, ಆಷಾಢ ಇರ್ಬೇಕು ಅಲ್ವಾ?
ಹಾ, ಹ್ಞೂ, ಆಷಾಢ ಎಲ್ಲ ಶ್ರಾವಣ.
ಶ್ರಾವಣ ಕರೆಕ್ಟ್. ಇನ್ನೊಂದ್ 2-3 ತಿಂಗಳು ಹಂಗೇನೆ ಅಲ್ವಾ?
ಹಾ, ಜನ ಕುರಿ ಮರಿನೂ ಕಮ್ಮಿ ಬಂದವೆ ಈ ಸರಿ.
ಕಡಿಮೆ ಅದು. ಆಮೇಲೆ ಮಳೆ ಬೇರೆ ಆಗಿದೆ ಕೆಲವು ಕಡೆ, ಬೇಸಾಯಕ್ಕೆ ಹೋಗಿದ್ದಾರೆ.
ಹಾ,
ಇರ್ಲಿ, ಏನು ಮಾಡಕ್ಕಾಗಲ್ಲ,
ಏನ್ ಮಾಡ.
ಜೀವನದಲ್ಲಿ ಬರ್ಲೇಬೇಕವೆಲ್ಲ.
ಹ್ಮ್.
ಇಲ್ಲ ಅಂದ್ರೆ ನಮ್ಮ ಹಿಡಿಯಕ್ಕಾಗುತ್ತೆ ಯಾರ? ಆ ಕಡೆ ಆ ಕಡೆ. ಏನ್ ಬೆಲೆ ಕಟ್ಟಿದಾರೆ ಈ ಸಲ?
ಈ ಸಲ ಭಾರಿ ಬೆಲೆ ಕೊಟ್ಬಿಟ್ಟಿದೀವಿ.
ಹೇಳಿ ಹೇಳಿ ಹೇಳಿ.
9,000 ಹಂಗೆ.
9,000. ಎಲ್ಲ ಕುರಿ ಮರಿನಾ?
ಎಲ್ಲ
ಕುರಿ ಮರಿ ಚೆನ್ನಾಗಿದಾವಲ್ರಿ. ಏ ಫೈನ್, ಒಟ್ಟಿಗೆ ತಗೊಂಡ್ ಹೋಗ್ಬೋದು ಹಂಗಿದೆ ಮರಿ ಇದು.
ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ತುಮಕೂರಿಗೆ ಬಂದಿದ್ದೇನೆ. ಪ್ರತಿ ಮಂಗಳವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಆರಂಭ ಆಗುತ್ತೆ, ಮಧ್ಯಾಹ್ನದ ಕೂಡ ಇರುತ್ತೆ. ತುಮಕೂರಿನ APMC ಯಾರ್ಡಲ್ಲಿ ಮರಿ ಮೇಕೆ ಸಂತೆ. ಒಳ್ಳೊಳ್ಳೆ ಮರಿಗಳು ಬರ್ತವೆ, ಮೇಕೆಗಳು ಕೂಡ ಬರ್ತವೆ. ಮತ್ತು ಈ ಸಂತೆಗೆ ಕರ್ನಾಟಕದ ನಾನಾ ಮೂಲೆಗಳಿಂದ ಬರ್ತಾರೆ. ಸಂತೆ ಅಂದರೆ ಒಂದು ಕೂಡು ಕುಟುಂಬ ಇದ್ದ ಹಾಗೆ, ಸಂತೆ ಅಂದರೆ ಒಂದು ಜೇನುಗೂಡು ಇದ್ದ ಹಾಗೆ, ಸಂತೆ ಅಂದರೆ ಒಂದು ಸರ್ವ ಜನಾಂಗದ ಶಾಂತಿಯ ತೋಟ. ಹಾಗಾಗಿ ಸಂತೆಯನ್ನ ನಾವು ತುಂಬಾ ಬೇರೆ ಅರ್ಥದಲ್ಲಿ ನಾವು ನಿರ್ವಹಿಸಬೇಕು. ಸಂತೆ ಅದರ ಆಚೆ ಇದೆ. ಎಲ್ಲರಿಗೂ ನಮಸ್ಕಾರ.